Hi, ಎಲ್ರಿಗೂ ನಮಸ್ಕಾರ. ನಾನು ಕ್ಯಾಬೇಜ್ ಖರೀದಿದಾರ. ನನ್ನ ಹೆಸರು ಇಬ್ರಾಹಿಂ ಅಂತ. ಭರಮಸಾಗರದ ಹತ್ರ ಈ ಸಮುದ್ರ ಹೊಸಟ್ಟಿಯಿಂದ ಮಾತಾಡ್ತಿರೋದು. ಏನಪ್ಪ ವಿಷಯ ಅಂತ ಅಂತಂದ್ರೆ, ಇವತ್ತು ನಾವು ಒಂದು ಕ್ಯಾಬೇಜ್ ಖರೀದಿ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರೋ ಸಿಜೆಂಟಾ ಕಂಪ್ನಿ ರಾಯಲ್ ಬಾಲಿಂದ, ಸಿಜೆಂಟಾ ಕಂಪ್ನಿ ರಾಯಲ್ ಬಾಲಿಂದ ಇದು. ನಾವು ಎಲ್ಲಾ ತರದ ಕ್ಯಾಬೇಜ್ ಎಲೆಕೋಸನ್ನು ಖರೀದಿ ಮಾಡ್ತೀವಿ. ಆದ್ರೆ ಇವತ್ತು ಮಾಡಿದಂತ ಸಿಜೆಂಟಾ ಕಂಪ್ನಿ ರಾಯಲ್ ಬಾಲ್ ಕೋಸು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೆ ಮಾಲ್ ಇದೆ, ಒಳ್ಳೆ ಶೈನಿಂಗ್ ಇದೆ, ಒಳ್ಳೆ ಗಟ್ಟಿ ಇದೆ, ಇದ್ರು ಒಳ್ಳೆ ಟೈಟ್ನೆಸ್ ಇದೆ. ಸಣ್ಣ ಸೈಜ್ ಇದ್ರು ಒಂದೊಂದು ಕೆಜಿ ಲೆವೆಲ್ ಇದೆ. ಮತ್ತೆ ಇದು ನಾವು ನೋಡ್ತಾ ಇರೋದು ತುಂಬಾ ಖುಷಿ ಆಗ್ತಾ ಇದೆ ಮಾಲ್ ತಗೊಂಡಿದ ನಂತರ. ಈ ತರ ಮಾಲ್ ಇದ್ರೆ ರೈತರಿಗೆ ನಾವು ಒಂದ್ ರೂಪಾಯಿ ಜಾಸ್ತಿ ಕೊಟ್ಟಾದ್ರೂ ತಗೊಳಕ್ ರೆಡಿ ಇದೀವಿ. ಮತ್ತೆ ರೈತರು ಬೇರೆ ಕಂಪ್ನಿನ ನೋಡೋಕ್ಕಿಂತ ರಾಯಲ್ ಬಾಲ್ ಚೆನ್ನಾಗ್ ಬರ್ತಾ ಇದೆ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ, ಒಳ್ಳೆ ಬೆಲೆ ಸಿಗುತ್ತೆ. ಈಗ ಈ ತರ ಮಾಲ್ ಬಂದ್ರೆ ಇದು ಒಳ್ಳೆ ಖಜೂರ್ ಮಾಲ್ ತರ ಬಂದಿದೆ, ತುಂಬಾ ಚೆನ್ನಾಗಿದೆ. ಎಲ್ಲಾ ಬೇರೆ ಕೋಸ್ಗಳು ದಪ್ಪ ಸೈಜು ಅಗಲ ಬಂದ್ರೆ ಇದು ಖಜೂರ್ ಟೈಪ್ ಉದ್ದತ್ತಿ ಟೈಪ್ ರೌಂಡ್ ಆಗಿ ಚೆನ್ನಾಗಿ ಬಂದಿದೆ, ಉದ್ದಾಗಿ. ನೋಡಿ, ಟ್ರೈ ಮಾಡಿ. ನನ್ನ ಫೋನ್ ನಂಬರ್ ತಗೊಳ್ಳಿ, eight nine seven one six zero three zero eight three. ಈ ತರ ಮಾಲ್ ಇದ್ರೆ ಹೇಳಿ, ಒಂದ್ ರೂಪಾಯಿ ಚೆನ್ನಾಗಿರೋ ಬೆಲೆ ಕೊಟ್ಟು ರೈತರ ಹತ್ರ ನಾವು ತಗೊಳ್ತೀವಿ.